ನಮ್ಮ ಒಂದು ಫುಲ್ ಮೀಲ್ಸ್ ಊಟ ಬಡಿಸಕ್ಕೆ ರೆಡಿ ಆಗಿದ್ದಾರೆ ಒಂದು ತಂಡ. ಆಕ್ಚುಲಿ ಹೊಸಬ್ರ ತಂಡ ಹೇಳೋದಕ್ಕಿಂತ I think little experience ತಂಡ. ನಮ್ಮ ಅಫ್ಕೋರ್ಸ್ ಲಿಖಿತ್ ಶೆಟ್ಟಿ, ಇದು ಆಕ್ಚುಲಿ ಅವರ ಮೂರನೇ ಪ್ರೊಡಕ್ಷನ್ನು. ಸೊ I think ನನಗೆ he's more like my brother. So ಮುಂಚಿದ್ದ ನಾವೊಂದು ತುಳು ಪಿಕ್ಚರ್ ವಿಜಯ ನನ್ನ ಜೊತೆಗೆ ಮಾಡಿದ್ವಿ, ಒರಿಯಾರ್ದೊರಿ ಅಸಲ್. Of course that was a milestone Tulu ಇಂಡಸ್ಟ್ರಿಯಲ್ಲಿ. ಸೊ ಅದರಿಂದ ಅಲ್ಲಿಂದ ನಮ್ಮ ರಿಲೇಶನ್ಶಿಪ್ ಡೆವಲಪ್ ಆಯಿತು. All the movies I was part of it. ಅಂದರೆ ಜೊತೆಗೆ ಇರ್ತಿದ್ದೆ ನಾನು ಇದರಲ್ಲಿ. Of course it's a lovely subject. ಹೊಸಬ ಡೈರೆಕ್ಟರ್ ಹೊಸಬ ಆದರೂ ನಿಮ್ಗೆ ಹೊಸಬ ಅಂತ ಅನ್ಸಲ್ಲ, ಪಿಕ್ಚರ್ ನೋಡಿದ್ರೆ ಗೊತ್ತಾಗತ್ತೆ. He's done a wonderful brilliant job. ಯಾಕಂದ್ರೆ ಇತ್ತೀಚೆಗೆ ಹೊಸಬ್ರು ಕೆಲವೊಮ್ಮೆ ಹಾವಳಿ ಅನ್ಸುತ್ತೆ, ತುಂಬಾ ಹೊಸಬ್ರು ಚಿತ್ರ ಬರ್ತಾ ಇದೆ. I think 50-60% ಚೆನ್ನಾಗಿರಲ್ಲ. ಇದು this was an accident. ಯಾವುದೋ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿ ಈ ತರ ಯಾರಿಗಾದ್ರೂ ಅವಕಾಶ ಸಿಗೋದು I think ಲಕ್ಷದಲ್ಲಿ ಒಬ್ಬನಿಗೆ. ಫಸ್ಟ್ ಕ್ಯಾಶುವಲಿ ಒಂದು ಯಾವ್ದೋ ಒಂದು ಮೆಸೇಜ್ ಹಾಕಿ ಟ್ರೈ ಮಾಡಿ ಇಂಡಸ್ಟ್ರಿಗೆ ಎಂಟರ್ ಆಗಿದೆ. I think ನಾವೆಲ್ಲ ಸಾಧಾರಣ 10-15 ವರ್ಷ ಒದ್ದಾಡಿ ಆಮೇಲೆ ಅವಕಾಶ ಸಿಕ್ಕಿದ್ದು. I think ಯಾವುದೋ ಜನ್ಮದ ಪುಣ್ಯ ವಿನಾಯಕಿಗೆ. ಪಿಕ್ಚರ್ ಅಫ್ಕೋರ್ಸ್ ಈಗ ಎಲ್ಲ ಬಡ್ಸಕ್ಕೆ ರೆಡಿ ಆಗಿದ್ದಾರೆ, ಎಲ್ಲ ಕೇಟರಿಂಗ್ ರೆಡಿ ಇದೆ ಟೋಟಲ್. ಸೊ ಈ ನೆಕ್ಸ್ಟ್ ವೀಕ್ ಫಿಲ್ಮ್ ರಿಲೀಸ್ ಆಗ್ತಾ ಇದೆ. ಪಿಕ್ಚರ್ ಫ್ರಾಂಕ್ಲಿ ಈಗ ನನ್ನ ಒಪಿನಿಯನ್ ಆಫ್ ನಾನು ಕೆಲಸ ಮಾಡಿದ್ದೀನಿ ಇದರಲ್ಲಿ, I done the background scores. Picture ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಇವನ್ ಇಲ್ಲಿ ಇಬ್ರು ಹೀರೋಯಿನ್ಸ್ ಇದ್ದಾರೆ. ಪರ್ಫಾರ್ಮೆನ್ಸ್ ಆರ್ ಎಕ್ಸಲೆಂಟ್. ಯಾಕಂದ್ರೆ ಈಚ್ ಅಂಡ್ ಎವ್ರಿ ಪರ್ಫಾರ್ಮೆನ್ಸ್ಗಿಂತ ನೀವು ಪರ್ಫಾರ್ಮೆನ್ಸ್ ಮಾಡಿದ್ದ ಅನ್ಸಲ್ಲ, it's more natural ಆಗಿ ಅದು ಅದೇ ಕ್ಯಾರೆಕ್ಟರ್ ಇವ್ರು ಬಿಟ್ಟರೆ ಬೇರೆಯವ್ರು ಸೂಟ್ ಆಗಲ್ಲ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ನಂದಿದು ಮೊದಲನೇ ಸಿನಿಮಾ. ಲಿಖಿತ್ ಸರ್ಗೆ ನನ್ನ ಕತೆ ಅವ್ರು ಹೇಳ್ದಂಗೆ ಇನ್ಸ್ಟಾಗ್ರಾಮ್ ಮೆಸೇಜ್ ಮಾಡಿ ಆಗಿದ್ದು ಸಿನಿಮಾ. ಆ್ಯಂಡ್ ತುಂಬ ಖುಷಿ ಆಗುತ್ತೆ. ಒಂದು ಇಬ್ಬರು ಮಂಗಳೂರವರು, ಮಂಗಳೂರು ಲೆಜೆಂಡ್ ಒಬ್ರು, Mangaluru talent, Mangaluru legend Gurukiran sir ನಮಗೆ ಮ್ಯೂಸಿಕ್ ಮಾಡಿದ್ದಾರೆ. ಮಂಗಳೂರು ಟ್ಯಾಲೆಂಟ್ ಲಿಖಿತ್ ಸರ್ ನಮ್ಮ ಸಿನಿಮಾದಲ್ಲಿ ಆಕ್ಟ್ ಮತ್ತೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಖುಷಿ ಆಗುತ್ತೆ ನಾವಿಲ್ಲಿ ಬಂದು ನಮ್ಮ ಸಿನಿಮಾ ಬಗ್ಗೆ ಹೇಳಿ ನಿಮಗೆ ಸಿನಿಮಾ 6:30 ಒಂದು ಪ್ರೀಮಿಯರ್ ಇಟ್ಟಿದ್ದೀವಿ ನಿಮಗೋಸ್ಕರ. ಮಾಲಲ್ಲಿ
PVR Pizza Mall, Nexus Pizza.
PVR pizza ಮಾಲಲ್ಲಿ, pizza by nexus ಅಲ್ಲಿ ಇಟ್ಟಿದ್ದೀವಿ ಸಂಜೆ 6:30ಗೆ. ತುಂಬಾ ಖುಷಿ ಆಗುತ್ತೆ. ನೀವು ಬಂದು ನಮ್ಮ ಸಿನಿಮಾನ ಸಪೋರ್ಟ್ ಮಾಡಿ. ಅಂಡ್ ಇದು ನನ್ನ ಮೊದಲನೇ ಪ್ರಯತ್ನ. ನಮ್ಮ ಹೀರೋಯಿನ್ಸ್ ಇದ್ದಾರೆ ಖುಷಿ ರವಿ ಅವರು ಮತ್ತೆ ತೇಜಸ್ವಿನಿ ಶರ್ಮಾ. ಇದೊಂದು ಫೋಟೋಗ್ರಾಫರ್ ಕತೆ. ಒಬ್ಬ ಪ್ರೀ ವೆಡ್ಡಿಂಗ್ ಫೋಟೋಗ್ರಾಫರ್ ಮದುವೆ ಹೋದಾಗ ಮದುವೆ ಹೆಣ್ಣಿಗೆ pre wedding like photography ಬಂದಿರೋ ಫೋಟೋಗ್ರಾಫರ್ ಮೇಲೆ ಲವ್ ಆಗೋ ಕತೆ.
ನೀವು ಬಂದು ಸಿನಿಮಾ ನೋಡಿ, ಲೈಕ್ ಏನ್ ಕ್ರೇಜ್ ಇದೆ ಅಂತ ನೀವು ಅಲ್ಲಿ ಬಂದು ನೋಡ್ಬೋದು. Thank you so much.
ನಾನು ತೇಜಸ್ವಿನಿ ಶರ್ಮಾ ಅಂತ, ಕೊಡಗಿನ ಹುಡುಗಿ. ಮಂಗಳೂರಿಂದ ಎಷ್ಟೋ ಟ್ಯಾಲೆಂಟ್ಗಳಿಗೆ ನೀವೆಲ್ಲ ಸಪೋರ್ಟ್ ಮಾಡಿದೀರಾ. ಮಂಗಳೂರ ಜನತೆ ತುಂಬಾನೇ ಸಪೋರ್ಟ್ ಮಾಡಿ ಈಗ ಗ್ಲೋಬಲ್ ಲೆವೆಲ್ಗೆ ಎಲ್ಲರೂ ತಲುಪಿದ್ದಾರೆ. ಅದೇ ಆಸೆಯಲ್ಲಿ ನಾನು ಕೂಡ ಇಲ್ಲಿ ಕೂತಿದ್ದೀನಿ. ಅಂಡ್ ಅವರು ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಒಬ್ರು ಲೆಜೆಂಡ್ ಗುರುಕಿರಣ್ ಸರ್ ಅವರ ಮ್ಯೂಸಿಕ್ ಇದೆ ನಮ್ಮ ಫುಲ್ ಮೀಲ್ ಸಿನಿಮಾದಲ್ಲಿ. ಅಂಡ್ ಲಿಖಿತ್ ಶೆಟ್ಟಿ ಅವರ ಪ್ರೊಡಕ್ಷನ್ ಅಂಡ್ ಆಕ್ಟರ್ ಆಗಿ ಮಾಡಿದ್ದಾರೆ. ತುಂಬಾನೇ ಖುಷಿ ಇದೆ ನನಗೆ ಈ ಸಿನಿಮಾದಲ್ಲಿ ವರ್ಕ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕಾಗಿದೆ. ಪ್ರೀತಿ ಅನ್ನೋ ಒಂದು ಪಾತ್ರ, ಫುಲ್ ಆಫ್ ಲವ್ ಅನ್ನೋ ಒಂದು ಪಾತ್ರ ಅದು. ಅಂಡ್ ಲುಕಿಂಗ್ ಫಾರ್ವರ್ಡ್ ನಿಮ್ಮೆಲ್ಲರ ಸಪೋರ್ಟ್ ನನಗಿರುತ್ತೆ ಅಂತ. ಇದು ಒಂದು ಭಾವನೆಗಳ ಫುಲ್ ಮೀಲ್ಸ್ ಅಂತ ಹೇಳ್ಬೋದು. ದಯವಿಟ್ಟು ಇವತ್ತು ಸಿನಿಮಾನ ನೋಡಿ, ನಿಮ್ಗೆ ಹೇಗೆ ಇಷ್ಟ ಆಯ್ತು ಅಂತ ಹೇಳಿ, ಹಾಗೆ ನಿಮ್ಮ ಮಂಗಳೂರು ಜನತೆಗೆ ನಮ್ಮನ್ನ ತಲುಪ್ಸಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ಎಲ್ಲಿ ಹೋದ್ರು ನೀವು ಮಂಗಳೂರವರ ಮಂಗಳೂರವರ ಅಂತ ಕೇಳ್ತಾರೆ ನನಗೆ. ಬಟ್ ಮಂಗಳೂರವಳಲ್ಲ. ಅಂಡ್ ತುಳು ಬರ್ಪುಂಡ ತುಳು ಬರ್ಪುಂಡ ಅಂತ ಕೇಳ್ತಾರೆ. ತುಳು ಬರಲ್ಲ, ಬಟ್ ಎಲ್ಲ ಮಂಗಳೂರವ್ರ ಜೊತೆನೆ ಕೆಲಸ ಮಾಡ್ತಾ ಇದ್ದೀನಿ. ಲಿಖಿತ್ ಶೆಟ್ಟಿ ಆಗಿರ್ಬೋದು, ಪೃಥ್ವಿ ಆಗಿರ್ಬೋದು, ದೀಕ್ಷಿತ್ ಶೆಟ್ಟಿ ಆಗಿರ್ಬೋದು, ಇವರೆಲ್ಲರ ಜೊತೆ ಮಂಗಳೂರು ಟೀಮ್ ಜೊತೆನೆ ಇದ್ದೀನಿ ಯಾವಾಗ್ಲೂ. ಸೊ ಇವತ್ತು ಫಸ್ಟ್ ಟೈಮ್ ಮಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇರೋದು. ಅಂದ್ರೆ ನಾನು ಯಾವತ್ತೂ ಪ್ರೆಸ್ ಮೀಟ್ಗೆ ಬಂದೇ ಇಲ್ಲ ಮಂಗಳೂರಿಗೆ. ಅಂಡ್ ಪ್ರೀಮಿಯರು ಅಷ್ಟೇ, ಫಸ್ಟ್ ಟೈಮ್ ಪ್ರೀಮಿಯರ್ ಮಾಡ್ತಾ ಇರೋದು ಮಂಗಳೂರಲ್ಲಿ. ನೀವೆಲ್ಲರೂ ದಿಯಾ ಮತ್ತೆ ಅಯ್ಯನ ಮನೆ ನೋಡಿ ಸಾಕಷ್ಟು ಸಪೋರ್ಟ್ ಮಾಡಿದ್ದೀರಾ. ಅಂಡ್ ನಮ್ಮೂರವರು ನಮ್ಮೂರವರು ಅಂತ ಎಲ್ಲ ಮಾಡ್ಕೊಂಡು ನೀವು ಸಪೋರ್ಟ್ ಮಾಡಿದ್ದೀರಾ. ದಯವಿಟ್ಟು ಸಿನಿಮಾನ ನೋಡಿ. ಫುಲ್ ಮೀಲ್ಸ್ ಒಂದು ರಾಮ್ ಕಾಮ್ ಜಾನರ್ ಇರುವಂತ ಸಿನಿಮಾ, ತುಂಬಾ ಮಜವಾಗಿರುತ್ತೆ. ಫುಲ್ ಮೀಲ್ಸ್ ಅಂತ ಏನ್ ಹೆಸರಿದೆ ಅದು ತಕ್ಕನಂಗೆ ಪ್ಲಾಟರ್ ಆಫ್ ಎಮೋಷನ್ಸ್ ಅಂತ ಹೇಳ್ಬೋದು. ಕಾಮಿಡಿ ಆಗಿರ್ಬೋದು, ಜಗಳ ಆಗಿರ್ಬೋದು, love is the main course. So Gurukiran sir ನಮ್ಮ ಸಿನಿಮಾಗೆ ಮ್ಯೂಸಿಕ್ ಮಾಡಿದ್ದಾರೆ. ಸಾಕಷ್ಟು ವರ್ಷಗಳ ನಂತರ ಸಿನಿಮಾಗೆ ಮ್ಯೂಸಿಕ್ ಮಾಡಿದ್ದಾರೆ ಗುರುಕಿರಣ್ ಸರ್. ತುಂಬಾ ಕರೆಕ್ಷನ್ಸ್ ಮಾಡಿ, ತುಂಬಾ ಇಂಪ್ರೂವೈಸೇಷನ್ಸ್ ಎಲ್ಲ ಮಾಡಿ, ಇವಾಗ ಫೈನಲಿ ನಾವು ಇವತ್ತು ಪ್ರೀಮಿಯರ್ ಮಾಡ್ತಾ ಇದ್ದೀವಿ. ತುಂಬಾ ಖುಷಿ ಇದೆ ಅಂಡ್ ಅಷ್ಟೇ ಭಯನೂ ಇದೆ, ನರ್ವಸ್ ಆಗು ಇದೀವಿ. ಯಾಕಂದ್ರೆ ನಾವು ಸಿನಿಮಾ ಇವತ್ತೇ ಫಸ್ಟ್ ಟೈಮ್ ಬಿಗ್ ಸ್ಕ್ರೀನ್ ಅಲ್ಲಿ ನೋಡ್ತಾ ಇರೋದು. We are excited. So ದಯವಿಟ್ಟು ಸಿನಿಮಾ ಥಿಯೇಟ್ರಲ್ಲಿ ಜನ ನೋಡಬೇಕು. ಯಾಕಂದ್ರೆ ಕನ್ನಡ ಕಾಂಟೆಂಟ್ಸ್ ತುಂಬಾ ಕಾಂಟೆಂಟ್ಸ್ ಬಂದಿರೋ ಕಾಂಟೆಂಟ್ಸ್ನ ತುಂಬಾ ಮಿಸ್ ಮಾಡ್ಕೋತಾರೆ ಜನರು. ಯಾಕಂದ್ರೆ ಬರೀ ದೊಡ್ಡ ದೊಡ್ಡ ಹೀರೋಗಳದ್ದು ಮಾತ್ರ they are expecting for the theatres, they are going for the theatres. ಈ ತರ ಒಂದು ಲೈಟ್ ಹಾರ್ಟೆಡ್, ಒಂದು ಫೀಲ್ ಗುಡ್ ಫಿಲ್ಮ್ಸ್ ಅಥವಾ ರಾಮ್ ಕಾಮ್ ಜಾನರ್ ಬಂದಾಗ ನಮಗೂ ಸಪೋರ್ಟ್ ಮಾಡಿದ್ರೆ ನಮಗೂ ಇನ್ನೂ ಮೋಟಿವೇಟ್ ಆಗಿ we will do bigger cinemas and a good contents ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸೋಮವಾರ.
ಹೋಟೆಲ್ಸ್ ಮಲ್ದೇರ್, ಏತ್ ಹೋಟೆಲ್ ಮಲ್ದೇರ್ ಲಿಖಿತ್? ಸುಮಾರು ಹೋಟೆಲ್ಸ್ ಮಲ್ದೇರ್, ಕುಡ್ಲಡ್ಲ ಒಂಜಿ ಮಲ್ದೇರ್. ಬಟ್ ಆಂಡ ಸಿನಿಮಾ ಪ್ಯಾಷನ್ ಆರು ಬುಡ್ತುಜೇರು, ಅವುಲ ಬುಡ್ತುಜೇರು. ಬೊಕ್ಕೊಂಜಿ ಎಂಕಾರಡ ಒಂಜಿ ಇಷ್ಟ ಆಯಿನ ಒಂದು ಇಂಚಿನ ಮಂಡ ಒಂಜಿ ಸಿನಿಮಾ ಬೊಕ್ಕ ಸಂಬಂಧಲ ಅಡೆಗೆ ಹೆಚ್ಚಿನ ಸಂಬಂಧలు ಪೋದು ಪೋಪುಂಡು. ಬಟ್ ಆರ್ ಆನಿಡ್ದು 2011 ಹಿಡ್ದು ಇನಿ ಮುಟ್ಟಲ ಅಂಡ್ ಒಂಜಿ ಆ ರಿಲೇಷನ್ ದೀತೆರ್. ಸಿನಿಮಾದ ಬಗ್ಗೆ ಮಸ್ತ್ ಆಸಕ್ತಿ ಅರೆಗ್, ಕತೆ ಆಯ್ಕೆ ಮಲ್ಪುನೆಟ್ ಆರು ಮಸ್ತ್ ಪರ್ಫೆಕ್ಟ್ ಉಲ್ಲೆರ್. ಅವು ಸಿನಿಮಾ ಮಲ್ಪನಾಗಲ ಎಂಕ್ಲೆಗ್ ಪನ್ಪೇರು, ಒಂಜಿ ಅವಿತ ಬಗ್ಗೆ ಚರ್ಚೆ ಮಲ್ಪುವೆರ್. ಬಟ್ ಇನಿ ಕನ್ನಡ ಇಂಡಸ್ಟ್ರಿಡ್ ನಮ್ಮ ಕರಾವಳಿ ಪ್ರತಿಭೆಲೆಗ್ ಮಲ್ಲ ಮಟ್ಟದ ಪ್ರೋತ್ಸಾಹ ಕನ್ನಡ ಇಂಡಸ್ಟ್ರಿ ಕೊರೊಂದುಂಡು. ಅವು ರಕ್ಷಿತರಿಗೆ ಆವಡ್, ರಿಷಬ್ಗೆ ಆವಡ್, ರಾಜ್ಗೆ ಆವಡ್. ಅಂಚಾದ್ ಅಲ್ತ ಸಿನಿಮಾ ಮಲ್ಪುನ ಇತ್ತೆ ಡೈರೆಕ್ಟರ್ ಅಲ್ಪದಾರ್ ವಿನಾಯಕ್, ಮುಲ್ಪದಕುಲು ನಮ್ಮಲ ಸಪೋರ್ಟ್ ಮಲ್ಪುನ ಅಗತ್ಯ ಉಂಡು. ದಾದ ಪಂಡ ಒಂಜಿ ನಮೂನೆದ ಬಿರುಕು ಬರಂದಿಲೆಕ ಆವಡುಂದಾಂಡ ನಮ್ಮ ಕರಾವಳಿ ಬೊಕ್ಕ ಅಲ್ತ ಬೆಂಗಳೂರು ಚಿತ್ರರಂಗಗ್ ಯಾಪಂಡ ನಮ್ಮ ಉಲೈ ಅಲ್ತಕ್ಲೆಗ್ ನಮ್ಮಲ ಸಪೋರ್ಟ್ ಮಲ್ಪೊಡಾಪ, ನಮಕ್ ಅಕುಲು ಸಪೋರ್ಟ್ ಮಲ್ತೊಂದುಲ್ಲೆರ್. ನಮ್ಮಡ್ದು ಪೋಯಿನ ಇನ್ನು ಮಸ್ತ್ ಪ್ರತಿಭೆಲು ಗುರುವಣ್ಣೆಲ್ಲ ಆವಡ್, ಗುರುವಣ್ಣೆಲ್ಲ ಎಲ್ಲ ಒಟ್ಟಿಗೆ ಪೋದಿತ್ತ ಬೆಂಗಳೂರಿಗೆ ಸಿನಿಮಾ ಕೆಲಸ ಮಲ್ಪೆರೆ ಅಂತ ಬಂದು ಎಂಕಾಯಿಜಿ ಯಾನ್ ಇಂಚಿ ರಂಗಭೂಮಿಗೆ ಬತ್ತೆ. ಆರ್ ಸ್ಟ್ರಾಂಗ್ ಆದ್ ಈತ್ ವರ್ಷ ಉಂತುದೇರು. ಲಿಖಿತಕ್ಕೆ ಮಲ್ಲ ಬ್ಯಾಕ್ ಬೋನ್ ಆರ್. ಅಂಚಾದ್ ಯಾನ್ ನಿಕಲ್ಡ ರಿಕ್ವೆಸ್ಟ್ ಮಲ್ಪುನ ಒಂಜಿ ಐನಾತ್ ನಮ್ಮ ಕರಾವಳಿದ ಪ್ರತಿಭೆಲೆಗ್ ಅಂಚನೆ ಒಂದಿತ್ತ ಮಿಕ್ಸ್ ಉಂಡು, ಬ್ಯಾಂಗ್ಳೂರ್ದ ಕುಲ್ಲ ಉಲ್ಲೇರು, ನಮ್ಮ ಈಗ ಸಪೋರ್ಟ್ ಮಲ್ತದೆ. ಎಂಕ್ ಮಲ್ಲ ಮಟ್ಟದ 35 ವರ್ಷಡು ರಂಗಭೂಮಿಡು ಸಿನಿಮಾ ರಂಗಡಿ ಯಾನ್ ಇನಿ ದಾದಾಂಡ್ಲ ಒಂಜಿ ಜಾಗೆಡ್ ಉಲ್ಲೆಂದಾಂಡ ಐಕ್ ನಿಕುಲು ಕಾರಣ ಸಪೋರ್ಟ್ ನಿಕಲ್ನ. ಅಂಚಾದ್ ಮಾತೆರ್ಲ ಇನಿ ಬಯ್ಯಗ 6:30 ಗಂಟೆಗೆ ಸಿನಿಮಾ ಬಲೆ ಟ್ರೈಲರ್ ತೂತ ಮಸ್ತ್ ಎಡ್ಡೆ ಬೈದಂಡು, ಸಪೋರ್ಟ್ ಮಲ್ಪುಲೆ ಮಾತೆರ್ಲ.
ಇತ್ತೆ ಕುಡ್ಲಕ್ ಬೈದಿನ ಬಾರಿ ಖುಷಿ ಆಪುಂಡು. ದಾಯೆಪಂಡ ಫಸ್ಟ್ ಟೈಮ್ ಯಾನೆನ್ನ ಫಿಲಂ ಪ್ರೊಡ್ಯೂಸ್ ಮಲ್ದೆ. ಅಸಲ್ದ ಹೀರೋ ಫಿಲಂ ಆಕ್ಟ್ ಮಲ್ಪನಾಗ ಎನ್ನ ತಿಂಗೊಲ್ದ ಸಂಬಳ ಉದಯ ಟಿವಿ 5,000 ಇತ್ತುಂಡು. ಇನಿ ಒಂಜಿ ಫಿಲಂ ಪ್ರೊಡ್ಯೂಸ್ ಮಲ್ಪುನ ಅಂಚಿನ ದೇವೇರ್ ಯೋಗ ಕೊಡ್ತೀರು. Thanks to Koragajja. ಬೊಕ್ಕ ಕುಡೋರಿ ಎನ್ನ ಜೀವನದ ಬಾರಿ ಮುಖ್ಯವಾದ ಪಾತ್ರ ಇತ್ತಿನಾರು ವಿಜಯಣ್ಣ. ವಿಜಯಣ್ಣ ಏನ ಒರಿಯರ್ದೊರಿ ಅಸಲ್ ಹೀರೋ ಮಲ್ಪಂದೆ ಎಂಗ್ ಸಕ್ಸಸ್ ನಿಜವಾದ ಫಿಲಮ್ ಸಕ್ಸಸ್ ದಾದಾ ಅಂತ ತೋಜಾದಿತ್ತಿಜಿಡ ಇನಿ ಏನ ಫಿಲಮ್ ಜರ್ನಿ ದೂರ ಬರೋದಿತ್ತೀಜಿ. ಸೊ thank you Vijayanna. ಬೊಕ್ಕ ವಿಜಯಣ್ಣನ ಸಪೋರ್ಟ್ ಎನ್ನ ಕಂಟಿನ್ಯೂಸ್ ಉಂಡು. ಲಾಸ್ಟ್ 15-14 ವರ್ಷ ಟಿಂಚಿ ವಿಜಯಣ್ಣ ಹಿಂಗ್ ಕಂಟಿನ್ಯೂಸ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಎನಿವೇಸ್ ಇತ್ತ ಇನಿ ಬೈದಿನಿ ಅನ್ನ ಎನ್ನ ಸಿನಿಮಾ ಫುಲ್ ಮೀಲ್ಸ್ the team ದೊಟ್ಟುಗು. ಅವೇನ್ ನಿಕಲ್ ಎದುರು ಪೂರಾ ವಿಜಯಣ್ಣನ ಥ್ರೂನೇ ಪ್ರೆಸೆಂಟ್ ಮಲ್ಪೋಣ. ನಾನು ವಿಜಯಣ್ಣ ರಿಕ್ವೆಸ್ಟ್ ಮಲ್ತೆ, ವಿಜಯಣ್ಣ ಪ್ಲೀಸ್ ಬಲೆ ಏನೊಟ್ಟು ಗುಂತುಲೆ ನಮ್ಮ ಸಿನಿಮಾನ ನಮ್ಮ ಸೌತ್ ಕ್ಯಾನರಾ ಇಂಟ್ರೊಡ್ಯೂಸ್ ಮಲ್ಪತ್ ಕೊರ್ಲೆ ಅಂದ್ರೆ. ಸೊ ಈಗ ವಿಜಯಣ್ಣ ಇಂಕ್ ಆಸ್ ಯೂಶುವಲ್ ಏಪಲ ಸಪೋರ್ಟ್ ಮಲ್ತೊಂದೇ ಬೈದರಿನಿ. ಸೊ ಗುರು ಅಣ್ಣಲ ಒಂದೇ 5 ನಿಮಿಷ ಬರೋದಿಲ್ಲೇರು. ಸೊ ಎನ್ನ ಟೀಮ್ ಇಂಟ್ರೊಡ್ಯೂಸ್ ಮಲ್ಪಾವೆ. ಎನ್ನ ಟೀಮ್ ವಿನಾಯಕ್ ನಮ್ಮ ಸಿನಿಮಾದ ಡೈರೆಕ್ಟರ್, ಡೆಬ್ಯೂ ಡೈರೆಕ್ಟರ್.
ಎಂಕ್ ಇನ್ಸ್ಟಾಗ್ರಾಮ್ ಒಂಜಿ ಮೆಸೇಜ್ ಮಲ್ತೆರ್ ಆರ್ 3 ವರ್ಷ ಪಿರ, ಒಂಜಿ ಸಬ್ಜೆಕ್ಟ್ ಉಂಡು ಏನಿರಡ ತಿಕ್ಕೊಡಂದು. ತಿಕ್ಕಿ ಬೊಕ್ಕ ಕತೆ ಕೇಂಡೆ, ಆರ್ನ ಮಿತ್ ನಂಬಿಕೆ ಬತ್ತಂಡು, ಆರ್ನ ಕಾನ್ಫಿಡೆನ್ಸ್ ಜೋಶ್ ತೂದೆಂಕ್ ಮೇರೆ ಒಂಜಿ ಸಿನಿಮಾ ಪ್ರೊಡ್ಯೂಸ್ ಮಲ್ಪೊಲಿ ಅಂತ ಅನ್ಸಂಡು. ಬೊಕ್ಕ ಒಟ್ಟು ಕುಲ್ದು ಸಿನಿಮಾ ಮಲ್ತ 3 ವರ್ಷದ ಜರ್ನಿ. ಬೊಕ್ಕ ನೆಕ್ಸ್ಟ್ ಕಾಸ್ಟ್ ಮಲ್ತಿ ನಮ್ಮ ತೇಜಸ್ವಿನಿ ಶರ್ಮಾನಂದ್. ಸೊ ಆರ್ ಪ್ರೀತಿ ಪನ್ಪುನ ಕ್ಯಾರೆಕ್ಟರ್ ಪ್ಲೇ ಮಲ್ತೊಂದುಲ್ಲೆರ್, ನಮ್ಮ ಸಿನಿಮಾದ one among the two heroines. So ಆರ್ ಆರೆನ್ ಒಂಜಿ ಟೆಲಿವಿಷನ್ ಶೋ ಏನ previous film Family Pack the promotion ಪೋಯಿನದಾಗ meet ಆದಿತ್ತೆ. ಅದಾಗ ಆರೆನ್ ಕಾಸ್ಟ್ ಮಲ್ಪುಗ ಅಂದ್ ಮೈಂಡ್ ಬತ್ತಿದ್ದ. ಬೊಕ್ಕ ಆರೆಗ್ಲ ನಮ್ಮ ಕಂಟೆಂಟ್ ಪಂಡ ಇಷ್ಟ ಅಂದ್ ಆರ್ಲ ಒತ್ತೊಂಡೇರು. ಬೊಕ್ಕ ಖುಷಿ ರವಿ ದುಂಬು ದಿಯಾ ಬೊಕ್ಕ ಇತ್ತೀಚೆಗೆ ಅಯ್ಯನ ಮನೆ ಅಂದ್ ವೆಬ್ ಸೀರೀಸ್ ಮಲ್ತೆರ್, ಬಾರಿ ಮಲ್ಲ ಸಕ್ಸಸ್ ಆತಿನ ರಡ್ಡ್ ಪ್ರಾಜೆಕ್ಟ್ಸ್. ಸೊ ಆರೆನೆಲ್ಲ ನಮ್ಮ ಅಪ್ರೋಚ್ ಮಲ್ತಿ ಬೊಕ್ಕ ಆರ್ಲ ಕತೆ ಕೆಂಡು ಬಾರಿ ಖುಷಿಯಾದ ಸಿನಿಮಾ ಒತ್ತೊಂದು ಮಲ್ದೆರ್. ಇತ್ತೆ ಟ್ರೇಲರ್ ಬಿಡುಗಡೆ ಆತಂಡು, ಬಾರಿ ಎಡ್ಡೆ ರೆಸ್ಪಾನ್ಸ್ ಬೈದುಂಡು.